Nm ನ್ಯೂಸ್ಗೆ ನಮಸ್ಕಾರ ರೀ. ಏನಪ್ಪ ಅಂದ್ರೆ ರಾಜ್ಯೋತ್ಸವದಾಗ ಡಾಲ್ಬಿಗಳು ಹೆಂಗಿರ್ತಾವ ಅಂದ್ರೆ ಬೆಳಗಾವಿ ಒಳಗೆ ಅಂದ್ರೆ ಹಿಂಗಿರ್ತಾವ. ಅಲ್ಲಿ ನಾವು ಹೋದಾಗ ಹಂಗೆ ಹಿಂಗೆ ಒಟ್ಟು ವಿಡಿಯೋ ಮಾಡ್ಕೊಂಬಂದು ಹಾಕಿದಾನು. ನಿಮಗೆ ಏನಾರ ಇಷ್ಟ ಆದ್ರೆ ನೋಡ್ರಿ, ಕರೆ ಖತರ್ನಾಕ್ ರೀ. ಒಂದೊಂದನು ಅವನವನ ಹಡ್ಲಿ ನೋಡ್ಬೇಕಾದ್ರೆ ಡಾಲ್ಬಿಗಳು ಈ ಸಲ ಮಾತ್ರ ಸಾಕಷ್ಟು ಡಾಲ್ಬಿ ಬಂದಾವ್ರಿ. ಏನು ಲೆಕ್ಕ ಹಾಕಿದ್ರೆ ಒಂದು 100 ಡಾಲ್ಬಿ ಹಾಕ ಆಮೇಲೆ ರೀ. ಅಂದ್ರೆ ಡಿಜೆ ಭಾಳ ಅನಾಹುತ ಡಿಜೆ ತಂದಿರಿ. ಹಂಗೆ ಅವಕ್ಕೂರ್ ಹಿಂದೆ ಒಂದೊಂದು ಡೆಕೋರೇಷನ್ ಇರ್ತಾವೆ ರೀ. ಅದು ನಮ್ಮ ಮೇನ್ ನಮ್ಮ ಬೆಳಗಾವಿ ಒಳಗೆ ಪ್ರೈಸ್ಗಳು ಬರುವ ಅಲ್ಲಿಂತ್ರ ಅದಕ್ಕೆ ಪ್ರೈಸ್ಗಳು ಕೊಡ್ತಾರೆ ರೀ. ಇಲ್ಲೇನು ಡಾಲ್ಬಿ ಹಚ್ತಾರೆ ಎಡ್ಸಿ ಮಕ್ಳಿಗೆ ಏನು ಸಿಗೋಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಡಾಲ್ಬಿಗಳಿಗೆ ಪ್ರೈಸ್ ಕೊಡ್ತಾರೆ ಅದು. ಮತ್ತು ಅವ್ರ ಹಿಂದೆ ಒಂದು ಭುವನೇಶ್ವರಿ ತಾಯಿನ ಮಾಡ್ಕೊಂಬಂದಿರ್ತಾರೆ. ಹಂಗೆ ಇವೇನು ಪಟ್ಟದಕಲ್ಲು ಇವುಗಳು ಇಂಥವು ಏನು ಅದಾವಲ್ಲ ಅಂಥವು ಡೆಮೋಗಳು ಮಾಡ್ಕೊಂಬಂದಿರ್ತಾರೆ ಕರ್ನಾಟಕದೊಳಗಿನು. ಇದು ಗೊತ್ತಿಲ್ದವ್ರು ತಿಳ್ಕೊರಿ. ಹಂಗೆ ಈ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಮಾಡೋದ್ಲೆ ಹೋಗ್ಬೇಡ್ರಿ. ಹಂಗೆ ಎಲ್ಲ ವಿಡಿಯೋ ಹಾಕ್ತಾರೆ ನೋಡ್ರಿ. ಒಂದು ಗಾಜ ಡುಗ್ ಡಾಗ್ ಡುಗ್ ಡುಗ್ ಹೆಂಗೆ ಅದಾವ್ರಿ ನಮ್ಮ ನ್ಯೂಸ ನೋಡ್ರಿ.